ತಾಯಿ.
ಸರ್, ಎಲ್ಲ PKS ಎಲ್ಲ ಸೇರಿ 77 ಮೆಂಬರ್ಸ್.
77. ಇವತ್ತೇನು?
ಇರೋದು
15 ಜನ. ಇವತ್ತೆಲ್ಲರೂ ಬಂದಿದಾರ? ಕಮಿಷನರ್ ರಜಾ. ಹಾಂ, ಈಗ CL ಯಾರು ಇನ್ಚಾರ್ಜ್ ಯಾರಮ್ಮ?
Sir, manager sir.
ಅವ್ರು ಹಾಕಿದ್ರೆ ಸಿಗ್ನೇಚರ್ ಇದಕ್ಕೆ.
ಹಾಕಿದೆ ಸರ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Sharanabasayya, Sharanabasayya.
10, 11, 12. ಏನು ಕ್ವಶನ್ ಮಾರ್ಕ್ ಹಾಕಿದೆ ಯಾವುದು? ಸುಬ್ರಹ್ಮಣ್ಯ.
ಸರ್, ಅವ್ರು ಬಂದಿಲ್ಲ ಸರ್.
ಇಂಟಿಮೇಷನ್ ಏನು ಮಾಡಿಲ್ಲ.
ಇಂಟಿಮೇಟ್ ಮಾಡ್ಲಾರ್ದ.
ಅಲ್ಲಮ್ಮ, ಇದು ಅಟೆಂಡೆನ್ಸ್ ನೋಡೋರು ಯಾರು ಡೈಲಿ?
ನಾನೇ ಸರ್.
ಎಷ್ಟೊತ್ತಿಗೆ ಅದು ಕಾಯ್ಬೇಕು, ಎಷ್ಟೊತ್ತಿಗೆ ಇದು ಮಾಡಬೇಕು?
10:15 ಸರ್.
Why ಅವ್ನು ಹಾಕ್ಸಿದ್ದ ಅಬ್ಸೆಂಟ್ ಅಂತ? ಇದು ಕ್ವಶನ್ ಮಾರ್ಕ್ ಆಮೇಲೆ ತಿದ್ಕೊಳ್ಳೋದಾ?
ಇಲ್ಲ ಸರ್, ಆಮೇಲೆ ನಾನು ನೋಟಿಸ್ ಕೊಡೋಕೆ ಹೇಳಿದೆ ಸರ್.
ಹಾಂ?
ನೋಟಿಸ್ ಕೊಡೋಕೆ.
ಅಲ್ಲಪ್ಪ, ನೀನು ನೋಟಿಸ್ ಕೊಡೋದು ಆಮೇಲೆ.
ಹಾಂ sir.
You should put your absent. ಎಷ್ಟು ಇವಾಗ ಟೈಮು? 11 ಗಂಟೆ.
ಹಾಂ ಸರ್.
ಆಯ್ತಲ್ಲ?
ಸರಿ ಸರ್.
ನಿಮಗೆ ಬಯೋಮೆಟ್ರಿಕ್ ಎಲ್ಲ ಏನಿಲ್ಲ. ಇದನ್ನ ಯಾಕೆ ಕ್ವಶನ್ ಮಾರ್ಕ್ ಹಾಕಿದ್ಯಾ? ಮಾಡಿ, ಅಬ್ಸೆಂಟ್ ಮಾಡಿ. ಕ್ವಶನ್ ಮಾರ್ಕ್ ಹಾಕಿದ್ಯಾ? ಇವ್ರು ಎಷ್ಟು ಜನ ಬಂದಿದ್ದಾರೆ? ಏನ್ GP ಇದ್ರೇನು? KP ಅಂತ ಹಾಕ್ಬೇಕು, GP ಅಂದ್ರೆ 15, 20 ಆಯ್ತು. ಮಿಗ್ದೋರಲ್ಲಿ 75 ಜನ.
ಸರ್, ಅವ್ರದ್ದು ಅಟೆಂಡೆನ್ಸ್ ಅವರು ಫೀಲ್ಡಲ್ಲಿ ತಗೊಂತಾರೆ.
ಪೌರ ಕಾರ್ಮಿಕ ಸರ್.
ಪೌರ ಕಾರ್ಮಿಕರದು.
ಎಷ್ಟು ಜನ ಪೌರ ಕಾರ್ಮಿಕರಿದ್ದಾರೆ?
ಸರ್, ಪೌರ ಕಾರ್ಮಿಕರು 46 ಜನ ಇದ್ದಾರೆ ಸರ್.
ಹಾಂ.
ಮತ್ತೆ ಆಮೇಲೆ
ನಿನ್ನೆ ಫೀಲ್ಡಲ್ಲಿ ತಗೊಂಡಿದ್ರಲ್ಲ, ಅದು ಲಿಸ್ಟ್ ಕೊಡಿ ನೋಡಿ. ನಿನ್ನೆ ಫೀಲ್ಡಲ್ಲಿ ತಗೊಂಡ ಲಿಸ್ಟ್ ಕೊಡಿ.
ಸರ್, ಇವು ಪಬ್ಲಿಕ್ ಕಾಮನ್ ಕಂಪ್ಲೇಂಟ್ ಏನು?
ಬಂದ ಇರಪ್ಪ, ಸ್ವಲ್ಪ ವೆಯ್ಟ್ ಮಾಡು. ನಾವು ನೋಡ್ತಾ ಇದೀವಲ್ಲ, ಆಮೇಲೆ ಕಂಪ್ಲೇಂಟ್ ಮಾಡು. 75 ಜನದ್ದು ಬಾಮ್ಮ, ನಿನ್ನ ಹೆಸರೇನು?
ಸರ್, ಕಳಿಸ್ತೀನಿ ಸರ್.
ಅಲ್ಲಮ್ಮ, 75 ಜನದ್ದು ಕ್ಯಾಶ್ ಡಿಕ್ಲೇಷನ್ ಮಾಡಿದ್ದೀರಾ?
75 ಜನದ್ದು ಮಾಡಿದ್ದೀವಿ ಸರ್. ಇಲ್ಲಿ ಸ್ಟಾಫ್ ಆಫೀಸಲ್ಲಿ ಬರೋರು, ಕೆಲಸ ಮಾಡೋರು ಬರ್ದಿದ್ದಾರೆ ಸರ್.
ಅಂದ್ರೆ ಅವ್ರಿಗೆ ಆಫೀಸ್ ಬರೋದೇ, ಫೀಲ್ಡ್ ಹೋದವ್ರು ಆಫೀಸ್ ಬರೋದೇ ಇಲ್ಲ. ಮತ್ತೆ ಹೆಂಗ್ ರಜಾ ಇದಾಗ್ತಾರೆ ಸಿಗ್ನೇಚರು?
ಬೆಳಗ್ಗೆ 6 ಗಂಟೆಗೆ ಬರ್ತಾರೆ ಸರ್. ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರೆ.
ಅವ್ರು 6 ಗಂಟೆ ಬಂದು ಡಿಕ್ಲೇರ್ ಮಾಡೋಗ್ಬೇಕಲ್ಲ, ಎಲ್ಲಿ ಮಾಡಿದಾರೆ?
ನಿಮ್ದು ಯಾವ ತರ ಪ್ರೊಸೀಜರ್ ಆ ತರ ಹೇಳಿ. ಹೆಲ್ತ್ ಇನ್ಸ್ಪೆಕ್ಟರ್, ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಎಷ್ಟು ಜನ ಕೊಡ್ತೀರಿ? ಎಷ್ಟು ಜನ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ?
ಸರ್, ಹೆಲ್ತ್ ಇನ್ಸ್ಪೆಕ್ಟರ್
ಅದೇನು ವಾರ್ಡ್ ವೈಸ್ ಇದಾರೆ, ಅದನ್ನ ಹೇಳಿ ಸಾಹೇಬ್ರಿಗೆ.
ಕಳಿಸ್ತೀನಿ ಸರ್.
ಬರೀ 34 ಜನ, 24 ಜನ, 24 ಇಲ್ಲ, 22, 20, 34 ಅಂತ ಹಾಕಿದ್ದಾರೆ. 22 ಜನ ಇರೋದು. ಆ 34 ಅಂತ ಬರ್ದಿದ್ದಾರೆ. ಮಿಕ್ಕವ್ರದಲ್ಲಿ ಹೆಂಗಮ್ಮ ಮಾಡ್ತೀಯಾ? ಔಟ್ ಸೈಡ್ ಹೋದವರು.
ಸರ್, ಅವರು ಕ್ಯಾಶ್ ಎಷ್ಟು ಮೇಂಟೈನ್ ಮಾಡ್ತಾರೆ ಸರ್, ಬರೀ ಅಟೆಂಡೆನ್ಸ್ ತಗೊಳ್ತಾರೆ.
ಮೂವ್ಮೆಂಟ್ ಇಷ್ಟು ಇಲ್ಲ, ಯಾರಿಗೂ ಇಲ್ಲ. ಮೂವ್ಮೆಂಟ್, ನೋ ಮೂವ್ಮೆಂಟ್ ಇಷ್ಟು.
ನಮ್ಮ ಇದೆ ಸರ್, ಮೂಮೆಂಟ್ ಅಷ್ಟೇ ಇದೆ ನಮ್ಮದು.
ಸ್ಟಾಫ್ ಅವ್ರು ಮಾತ್ರ
ಏನು?
ಟ್ರೈನಿಂಗ್ ಹೋಗ್ತಾರೆ ಸರ್.
ಹಾಂ, ಅಂದ್ರೆ ಆಫೀಸ್ಗೆ ಬರಲ್ಲ ಅವರು.
ಬರುತ್ತೆ ಸರ್. ಬೆಳಗ್ಗೆ ಬಂದು ಔಟ್ಸೈಡ್ ಅಟೆಂಡೆನ್ಸ್ ಬಂದು ಫೀಲ್ಡಲ್ಲಿ
ಅಟೆಂಡೆನ್ಸ್ ಎಲ್ಲಿ ಕೊಡ್ತೀರಿ? ಎಲ್ಲಿ ಬಂದಿದ್ದು ಎಲ್ಲಿ?
ತಗೋ ಬರ್ತಾ ಇದ್ದಾರೆ.
ಅವ್ರು ಹಾಕಿದ್ದಾರೆ, ಅಪ್ರೂವ್ಡ್ ಅಂತ ಬರೀಬೇಕು ಇಲ್ಲಿ ಕೆಳಗಡೆ. ಇಲ್ಲಿ ಮೇಲೆ ಸಿಬ್ಬಂದಿ ಸೈನ್ ಹಾಕ್ಬಿಟ್ರೆ 12/3 ಸೇಮ್ ಡೇ. ಎಲ್ಲಿ ಅಟೆಂಡೆನ್ಸ್ ಇವ್ರದ್ದೆಲ್ಲ?
ಎಷ್ಟು?
ಮೂವ್ಮೆಂಟ್ ಇಷ್ಟು ಬೆಳಗ್ಗೆ ಹೋದಾಗ ಬರ್ದಿದ್ರೆ ಮತ್ತೆ ಎಷ್ಟೊತ್ತು ವಾಪಸ್ ಬಂದ್ರೆ ಬರೆಯಲ್ಲಮ್ಮ.
ಹೌದಪ್ಪ, ಬರೀಬೇಕು. ಮೂವ್ಮೆಂಟ್ ರಿಜಿಸ್ಟರ್ ಅರ್ಥ ಇಲ್ವಾ?
ಎಷ್ಟೊತ್ತು ಮೂವ್ಮೆಂಟ್ ಇಷ್ಟು ಅಂತ ಗೊತ್ತಾ? ಚಲನವಲನ ರಿಜಿಸ್ಟರ್.
ಕನ್ನಡದಲ್ಲಿ ಏನಂತೀರಿ? ಹಾ, ಅಂದ್ರೆ ಚಲನ ವಲನ ಅಂದ್ರೆ ಏನು? ಹೌದೌದು.
ಬರಿಬೇಕಲ್ಲ ಇಲ್ಲಿ. ಇದೆಲ್ಲ ಯಾರು ನೀವು ಮೇಂಟೈನ್ ಮಾಡೋದಾ? ಆ ಮ್ಯಾನೇಜರ್ ಒಂದು ವಾರ ಆದ್ರೆ ಏನು ಗೊತ್ತಿಲ್ಲ, ಎಲ್ಲ ನೀವೇ ಮ್ಯಾನೇಜ್ ಮಾಡೋದು.
ಒಂದ್ ವಾರ ಆದ್ರೆ ನೌಕರಿ ಎಲ್ಲಿ ಹೋದ್ರೆ ಅದೇ ಅಲ್ಲ ಸರ್.
ಇಲ್ಲ, ಫಾರ್ಮೆಟ್ ಚೇಂಜ್ ಮಾಡಕ್ಕೆ ಫಾರ್ಮೆಟ್ ಚೇಂಜ್ ಮಾಡಕ್ಕೆ ಹೇಳಿದೆ ಸರ್.
ಮ್ಯಾನೇಜರ್
ಫಾರ್ಮೆಟ್ ಚೇಂಜ್ ಮಾಡಕ್ಕೆ ಹೇಳಿದ್ದಾರೆ ಸರ್.
ಹಾಂ.
ಅದೆಲ್ಲ ಫಾರ್ಮೆಟ್.
ನೀವು ಮೊದಲೇ ಕೆಲಸ ಮಾಡ್ತಾ ಇದ್ದೀರಿ?
ನಮ್ಮ ಮೊದಲು ಇಲ್ಲಿ MKB sir, Belagavi district.
ಹಾಂ, ಅಲ್ಲೇನು ಮಾಡ್ತಾ ಇದ್ದೀರಿ? ಸೇಮ್ ಪೋಸ್ಟ್ ತಾನೆ?
ಅಲ್ಲಿ ಚೀಫ್ ಆಫೀಸರ್ ಇದ್ದೀವಿ.
ಹಾಂ, ಅಲ್ಲಿಗೆ ಡಿಫ್ರೆನ್ಸ್ ಇದೆಯಾ?
ಚೀಫ್ ಆಫೀಸರ್ ಬೇರೆ ಸರ್.
ಮಾನಿಟರ್ ಮಾಡ್ಬೇಕಪ್ಪ ಒಂದು ವಾರ ಬಂದು.
ಹಾಂ ಸರ್.